Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಭಾದ್ರಪದ ಮಾಸದ ಆರಂಭದೊಂದಿಗೆ ಗೌರಿ ಹಬ್ಬವೂ ಬರುತ್ತದೆ. ಈ ಸಂದರ್ಭದಲ್ಲಿ ಮಳೆಯಿಂದ ನೆಂದ ಧರೆ ಹಸಿರು ಹಸಿರಾಗಿ ಬೆಳೆಯನ್ನು ಹೊರತರುತ್ತದೆ. ಹಾಗೆಂದೇ ಗೌರಿ ಪ್ರಕೃತಿ ಮಾತೆಯ ಸಂಕೇತ. ಆ ಕಾರಣ ಗೌರಿಗೆ ಹಸಿರು ಸೀರೆಯನ್ನುಡಿಸಿ ಸಂತಾನದಾತೆಯೆಂದು ಪೂಜಿಸುತ್ತಾರೆ. ಗಣೇಶನ ತಾಯಿ ಮತ್ತು ಶಿವನ ಪತ್ನಿ ಗೌರಿ ತನ್ನ ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ದಯಪಾಲಿಸುವ ಸಾಮರ್ಥ್ಯಕ್ಕಾಗಿ ಭಾರತದಾದ್ಯಂತ ಪೂಜಿಸಲ್ಪಡುತ್ತಾಳೆ. ಗೌರಿ ಆದಿ ಶಕ್ತಿ ಮಹಾಮಾಯೆ ಅವತಾರ ಎಂಬ ನಂಬಿಕೆಯಿದೆ. ಗೌರಿ ಶಿವನ ಶಕ್ತಿ. ಯಾವುದೇ ವಿವಾಹಿತ ಮಹಿಳೆ ತನ್ನ ಹೆತ್ತವರ ಮನೆಗೆ ಬರುವಂತೆ ಭಾದ್ರಪದ ಮಾಸದ ಮೂರನೇ ದಿನ ಗೌರಿ ಮನೆಗೆ ಬರುತ್ತಾರೆ ಎಂದು ನಂಬಲಾಗಿದೆ. ಮರುದಿನ ಗೌರಿಯ ಪುತ್ರ ಗಣೇಶ ಕೈಲಾಸ ಪರ್ವತಕ್ಕೆ ವಾಪಸ್ ಕರೆದುಕೊಂಡು ಹೋಗುವಂತೆ ಬರುತ್ತಾನೆ ಎಂದು ಹೇಳಲಾಗುತ್ತದೆ. ದೇವಿಯನ್ನು ಸಮಾಧಾನಪಡಿಸುವ ಸಲುವಾಗಿ ಈ ಸಂದರ್ಭದಲ್ಲಿ ಸ್ವರ್ಣಗೌರಿ ವ್ರತವನ್ನು ನಡೆಸಲಾಗುತ್ತದೆ. ಸಂಸ್ಕೃತದಲ್ಲಿ ಗೌರಿ ಎಂದರೆ ಸುವರ್ಣ ಅಥವಾ ಬಿಳಿ ಬಣ್ಣವುಳ್ಳವಳು ಎಂದು. ಶ್ಯಾಮಲವರ್ಣೆಯಾದ ಪಾರ್ವತಿ ಶ್ರದ್ಧಾಭರಿತ ಸಾಧನೆಯಿಂದ ಗೌರವ ವರ್ಣವನ್ನು ಪಡೆದಳು ಎನ್ನುತ್ತಾರೆ. ಈ ಸ್ವರ್ಣ ಗೌರಿಯ ಪೌರಾಣಿಕ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪಾರ್ವತಿ ದೇವಿಯ ಅಭಿವ್ಯಕ್ತಿಗಳಲ್ಲಿ ಗೌರಿ ದೇವತೆ ಒಂದು. ಅವಳು ದೈವಿಕ ಶಕ್ತಿ, ತಾಯಿ ದೇವತೆ. ಅವಳ ಪತಿ ಶಿವನಿಗೆ ಪರಿಪೂರ್ಣ ಹೆಂಡತಿ. ಅವಳು ಶುದ್ಧತೆ ಮತ್ತು ಕಠಿಣತೆಯ ಸ್ಪಷ್ಟ ನಿರೂಪಣೆ. ಅವಳು ಶಿವನನ್ನು ಮದುವೆಯಾಗಲು ತೀವ್ರವಾದ ತಪಸ್ಸು ಮಾಡಿದ ಕನ್ಯೆ ಗೌರಿ. ತನ್ನ ಹಿಂದಿನ ಉಗ್ರ ರೂಪ ಕಾಳಿ ದೇವತೆ ಮುಕ್ತಾಯಗೊಂಡ ಬಳಿಕ ಮೈಬಣ್ಣ ಕಪ್ಪಾಯಿತು. ಕಪ್ಪು ಮೈಬಣ್ಣವನ್ನು ತೊಡೆದುಹಾಕಲು ಅವಳು ತೀವ್ರವಾದ ತಪಸ್ಸನ್ನು ಮಾಡಲು ಕಾಡಿಗೆ ತೆರಳಿದಳು. ಪಾರ್ವತಿ ಅಲ್ಲಿ ತುಂಬಾ ಕಠಿಣ ಜೀವನವನ್ನು ನಡೆಸುತ್ತಿದ್ದಳು. ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸಿಕೊಂಡಳು. ಪಾರ್ವತಿಯು ತನ್ನ ದೈಹಿಕ ಸ್ವಭಾವದ ಪಾಂಡಿತ್ಯದ ಮೂಲಕ ಬ್ರಹ್ಮನ ಗಮನ ಸೆಳೆದಳು ಮತ್ತು ಅವಳಿಗೆ ಒಂದು ವರ ನೀಡಲು ನಿರ್ಧರಿಸಿದನು. ಈ ವೇಳೆ ಶಿವನು ತನ್ನನ್ನು ಪ್ರೀತಿಸುವಂತೆ ತನ್ನ ಕಪ್ಪಾದ ಚರ್ಮವನ್ನು ತೆಗೆಯಬೇಕೆಂದು ಪಾರ್ವತಿ ಕೇಳಿಕೊಂಡಳು. ಬಳಿಕ ಬ್ರಹ್ಮನು ಪಾರ್ವತಿಗೆ ಚಿನ್ನದ ಚರ್ಮವಾಗುವಂತೆ ವರ ನೀಡಿದನು. ಆಗ ಅವಳು ಸ್ವರ್ಣ ಗೌರಿ ದೇವಿಯಾದಳು. ಅವಳ ಚಿನ್ನದ ಬಣ್ಣದಿಂದಾಗಿ ಅವಳು ಅಕ್ಕಿ ಮತ್ತು ಧಾನ್ಯದ ಸಂಕೇತವಾಗಿದ್ದಾಳೆ. ಫಲವತ್ತತೆ ದೇವತೆಯ ಪಾತ್ರವನ್ನು ಗೌರಿ ವಹಿಸುತ್ತಾಳೆ. ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಗೌರಿ ಪೂಜೆ ಒಂದು ಪ್ರಮುಖ ಆಚರಣೆಯಾಗಿದೆ. ವಿವಾಹಿತ ಮಹಿಳೆಯರು ಗೌರಿ ದೇವಿಯನ್ನು ಸಿಂಧೂರ ಅಥವಾ ಕುಂಕುಮದೊಂದಿಗೆ ತಮ್ಮ ಸೌಭಾಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಸದ್ಗುಣಶೀಲ ಗಂಡಂದಿರನ್ನು ಪಡೆಯುವ ಸಲುವಾಗಿ ಅವಿವಾಹಿತ ಯುವತಿಯರು ಗೌರಿಯನ್ನು ಪೂಜಿಸುತ್ತಾರೆ. ಶ್ರೀ ಸ್ವರ್ಣಗೌರಿ ವ್ರತ ಕಥೆ.
ಕಥೆ ಕೇಳುವ ಮುನ್ನ ಎಲ್ಲರೂ ತಾಯಿ ಗೌರಿ ದೇವಿಯನ್ನು ಮನಸ್ಸಿನಲ್ಲಿ ನೆನಪಿಸಿಕೊಂಡು ನಮಸ್ಕರಿಸೋಣ. ಶ್ರೀ ಸೂತರು ಶೌನಕಾದಿ ಋಷಿಗಳನ್ನು ಕುರಿತು, ಎಲೈ ಋಷಿಗಳಿರ, ಕೇಳಿ. ಪೂರ್ವದಲ್ಲಿ ಕೈಲಾಸಮಂದಿರದಲ್ಲಿ ಸಿಂಹಾಸನದ ಮೇಲೆ ಉಮಾದೇವಿ ಸಹಿತ ಕುಳಿತುಕೊಂಡಿದ್ದ ಈಶ್ವರನನ್ನು ನೋಡಿ ದೇವಸೇನಾಪತಿಯಾದ ಕುಮಾರನು ತನ್ನ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಲೋಕಾನುಗ್ರಹಕ್ಕಾಗಿ ಪುತ್ರ ಪೌತ್ರ ಸೌಭಾಗ್ಯಗಳನ್ನು ಕೊಡುವ ವ್ರತವನ್ನು ಹೇಳಬೇಕೆಂದು ಪ್ರಾರ್ಥಿಸಿದನು. ಮಗನ ಪ್ರಾರ್ಥನೆಯನ್ನು ಕೇಳಿದ ಈಶ್ವರನು, ಕುಮಾರನೇ, ಒಳ್ಳೆಯ ವಿಷಯವನ್ನೇ ಕೇಳಿರುವೆ. ಅಂಥ ಇಷ್ಟ ಕಾಮ್ಯಾರ್ಥಗಳನ್ನೇ ಕೊಡುವ ಶ್ರೀ ಸ್ವರ್ಣಗೌರಿ ವ್ರತವನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ಈ ವ್ರತವನ್ನು ಮಾಡಿ ಸಕಲ ಫಲಗಳನ್ನು ಪಡೆದ ಒಬ್ಬ ರಾಜನ ಕಥೆಯನ್ನು ಹೇಳುವೆನು ಕೇಳು. ಸರಸ್ವತಿ ನದಿಯ ಹತ್ತಿರ ವಿಮಲಾಪುರವೆಂಬ ನಗರವನ್ನು ಚಂದ್ರಪ್ರಭನೆಂಬ ರಾಜನು ಧರ್ಮಕ್ಕೆ ಚ್ಯುತಿ ಬರದಂತೆ ಆಳುತ್ತಿದ್ದನು. ಚಂದ್ರಪ್ರಭನಿಗೆ ಇಬ್ಬರು ಪತ್ನಿಯರಿದ್ದರು. ಹಿರಿಯ ಪತ್ನಿಯನ್ನು ರಾಜನು ಅತಿಯಾಗಿ ಪ್ರೇಮಿಸುತ್ತಿದ್ದನು. ಒಂದು ದಿನ ರಾಜನು ಬೇಟೆಗಾಗಿ ಕಾಡಿಗೆ ಹೋಗಿ ವ್ಯಾಘ್ರ, ಸಿಂಹ, ಭಲ್ಲೂಕ ಮುಂತಾದ ಕ್ರೂರ ಮೃಗಗಳನ್ನು ಸಂಹರಿಸಿ ಆಯಾಸದಿಂದ ಬಾಯಾರಿಕೆಯಾಗಿ ನೀರನ್ನು ಹುಡುಕುತ್ತಿರುವಾಗ ಜಲಾಶಯಗಳಲ್ಲಿ ಅರಳಿದ ಕಮಲ ಕಲ್ಲಾರಾದಿಗಳಿಂದ ಕೂಡಿ ಜಲಚರ ಪಕ್ಷಿಗಳು ಸಂಗೀತದಂತೆ ಇಂಪಾಗಿ ಝೇಂಕಾರನಾದ ಮಾಡುತ್ತಿರುವುದನ್ನು ಕೇಳಿದ. ಸಮೀಪದಲ್ಲೇ ಇದ್ದ ಜಲಾಶಯಕ್ಕೆ ಹೋದ. ಅಲ್ಲಿ ದೇವತಾ ಸ್ತ್ರೀಯರು ಗುಂಪು ಗುಂಪಾಗಿ ಸೇರಿ ಪೂಜೆ ಮಾಡುತ್ತಿರುವುದನ್ನು ನೋಡಿ ಸಂತೋಷಪಟ್ಟನು. ವಿನಯದಿಂದ ಸ್ತ್ರೀಯೊಬ್ಬಳನ್ನು ಕುರಿತು, ಅಮ್ಮ, ನೀವು ಜಲಾಶಯದ ಬಳಿ ಯಾವ ವ್ರತವನ್ನು ಮಾಡುತ್ತಿರುವಿರಿ? ಅದರಿಂದ ಬರುವ ಫಲವೇನು? ಎಲ್ಲವನ್ನೂ ದಯಮಾಡಿ ಸುವಿಸ್ತಾರವಾಗಿ ಹೇಳಿ ಎಂದು ಕೇಳಿದನು. ರಾಜನ ಮಾತನ್ನು ಕೇಳಿದ ಆ ದೇವತಾ ಸ್ತ್ರೀಯು, ಹೇ ರಾಜನೇ, ಕೇಳು. ಸಕಲ ಸೌಭಾಗ್ಯಗಳನ್ನು ಕೊಡುವ ಶಿವನರ್ಧಾಂಗಿಯಾದ ಶ್ರೀಸ್ವರ್ಣ ಗೌರಿಯನ್ನು ಧ್ಯಾನವಾಹನಾದಿ ಷೋಡಶೋಪಚಾರಗಳಿಂದ ಆಹ್ವಾನಿಸಿ ಪೂಜಿಸುತ್ತಿದ್ದೇವೆ. ಇದರಿಂದ ನಮ್ಮ ಇಷ್ಟಾರ್ಥವೆಲ್ಲ ಫಲಿಸುತ್ತದೆ ಎಂದು ಹೇಳಿದಳು. ಬಳಿಕ ರಾಜನು ಪುನಃ ಆಕೆಯನ್ನೇ ವ್ರತದ ವಿಧಾನವನ್ನು ಹೇಳಬೇಕೆಂದು ಕೇಳಿದನು. ಆಗ ಆ ಸ್ತ್ರೀಯು ರಾಜನ್ನು ಕುರಿತು, ಕೇಳು ರಾಜನೇ, ಭಾದ್ರಪದ ಮಾಸ ಶುಕ್ಲಪಕ್ಷ ತದಿಗೆಯ ದಿನ ಮಂಗಳಸ್ನಾನವನ್ನು ಮಾಡಿ ಶುಭ್ರ ವಸ್ತ್ರಾದಿಗಳಿಂದ ಅಲಂಕರಿಸಿಕೊಂಡು ಪೂಜಾದ್ರವ್ಯಗಳನ್ನು 16ರ ಸಂಖ್ಯೆಯಲ್ಲಿ ಸಿದ್ಧಪಡಿಸಿಕೊಂಡು ಭಕ್ತಿಯಿಂದ 16 ಗಂಟಿನ ಹೊಸ ದಾರವನ್ನು ಗೌರಿಯ ಬಳಿ ಇಟ್ಟು ಷೋಡಶೋಪಚಾರ ಕ್ರಮದಿಂದ 16 ವರ್ಷ ಪೂಜೆ ಮಾಡಬೇಕು. ಪ್ರತಿ ವರ್ಷ ಪೂಜೆ ಮಾಡಿ ವಾಯನದಾನ ಇತ್ಯಾದಿ ದಾನಗಳನ್ನು ಕೊಟ್ಟು ಹೊಸ ಹೊಸ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ವ್ರತ ಕಾಲದ ಮಧ್ಯದಲ್ಲಾಗಲಿ ಅಥವಾ 16 ವರ್ಷ ತುಂಬಿದ ನಂತರವಾಗಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದಳು. ರಾಜನು ಆ ವ್ರತವಿಧಾನವನ್ನು ಕೇಳಿ ತಿಳಿದುಕೊಂಡು ತಾನೂ ಸಹ ಅಲ್ಲೇ ಭಕ್ತಿಯಿಂದ ಆ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತನ್ನ ಅರಮನೆಗೆ ಬಂದನು. ತನ್ನ ಸತಿಯರಿಬ್ಬರಿಗೂ ಆ ವ್ರತ ವಿಧಾನವನ್ನು ಹೇಳಿ ನೀವಿಬ್ಬರು ಪೂಜೆ ಮಾಡಬೇಕೆಂದು ಹೇಳಿದನು. ಪತಿಯ ಮಾತುಗಳನ್ನು ಕೇಳಿದ ಹಿರಿಯ ಪತ್ನಿಯು ಈ ವ್ರತವನ್ನು ಹೀಯಾಳಿಸಿ ಪತಿಯು ಕಟ್ಟಿಕೊಂಡಿದ್ದ ದಾರವನ್ನು ಕಿತ್ತು ಬಳಿಯೇ ಇದ್ದ ಒಣಗಿದ ಮರದ ಮೇಲೆ ಎಸೆದಳು.
ರಾಜನು ಹೆಂಡತಿಗೆ ಹೇಳಿದುದೆಲ್ಲ ವ್ಯರ್ಥವಾಯಿತು. ವ್ರತದ ಮಹಿಮೆಯನ್ನು ತಿಳುಹಿಸಲು ಗೌರಿಯ ದಯದಿಂದ ಒಣಗಿದ್ದ ಮರ ತಕ್ಷಣವೇ ಚಿಗುರಿದ್ದನ್ನು ರಾಜನ ಕಿರಿಯ ಪತ್ನಿಯು ನೋಡಿ, ಆ ದಾರವನ್ನು ಮರದಿಂದ ತರಿಸಿ, ತಾನು ಕಟ್ಟಿಕೊಂಡು ಸ್ವರ್ಣಗೌರಿಯನ್ನು ಪೂಜೆ ಮಾಡಿದಳು. ಆ ವ್ರತದ ಮಹಿಮೆಯಿಂದ ಪುತ್ರ ಪೌತ್ರಾದಿ ಸಕಲ ಇಹಲೋಕ ಸುಖದಿಂದ ರಾಜನ ಅತ್ಯಂತ ಪ್ರೇಮಪಾತ್ರಳಾಗಿದ್ದಳು. ಹಿರಿಯ ಪತ್ನಿಯು ಸ್ವರ್ಣಗೌರಿಯನ್ನು ತಿರಸ್ಕರಿಸಿದ್ದರಿಂದ ರಾಜನಿಂದ ಬಿಡಲ್ಪಟ್ಟು ಅಜ್ಞಾನದಿಂದ ಕೂಡಿ ಅರಮನೆಯನ್ನು ಬಿಟ್ಟು ಕಾಡಿಗೆ ಹೋದಳು. ದಿಗ್ಭ್ರಾಂತಳಂತೆ ಅಲೆಯುತ್ತಾ ಎಲ್ಲಿ ಹೋದರೂ ಎಲ್ಲರಿಂದಲೂ ಹೀಯಾಳಿಸಿಕೊಂಡು ಋಷಿಗಳ ಆಶ್ರಮಕ್ಕೆ ಹೋದಳು. ಅಲ್ಲಿಯೂ ಪುರಸ್ಕಾರ ಸಿಗದಿದ್ದರಿಂದ ಜೀವನದಲ್ಲಿ ಜಿಗುಪ್ಸೆಯಿಂದ ಒಂದು ಜಾಗದಲ್ಲಿ ಸ್ತ್ರೀ ಸೌಜನ್ಯಕ್ಕೆ ತಕ್ಕಂತೆ ಏನೂ ತೋಚದೆ ದೀನಳಂತೆ ಅಳಲಾರಂಭಿಸಿದಳು. ಸ್ವಭಾವಸಿದ್ಧಿಯಿಂದ ಸ್ತ್ರೀಯಾದ ಗೌರಿದೇವಿಯು ಕನಿಕರದಿಂದ ರೋದಿಸುತ್ತಲಿರುವವಳ ಮುಂದೆ ಕಾಣಿಸಿಕೊಂಡು ಅವಳನ್ನು ಕುರಿತು, ಅತ್ತರೇನು ಪ್ರಯೋಜನ? ನೀನು ನನ್ನನ್ನು ಹೀಯಾಳಿಸಿದ್ದರಿಂದಲೇ ಈ ಕಷ್ಟಗಳಿಗೆ ಗುರಿಯಾದೆ. ನೀನೇ ನೋಡು, ನನ್ನನ್ನು ಪೂಜಿಸಿದ ನಿನ್ನ ಸವತಿಯು ಸಕಲ ಸೌಖ್ಯಗಳಿಂದ ಕೂಡಿ ಸುಖವಾಗಿರುವಳು. ಅವಳ ಪೂಜೆಯಿಂದ ತೃಪ್ತಿಯಾದ ನಾನು ಈಗ ನಿನಗೆ ಕಾಣಿಸಿಕೊಂಡಿದ್ದೇನೆ ಎಂದು ಹೇಳಿದಳು. ಆಗ ಅಳುತ್ತಿದ್ದವಳಿಗೆ ಜ್ಞಾನೋದಯವಾಯಿತು. ಎದ್ದು ಮುಂದಿದ್ದ ಗೌರಿಯನ್ನು ಕುರಿತು, ಹೇ ತಾಯೇ, ನಾನು ನಿನ್ನನ್ನು ಹೀಯಾಳಿಸಿ ಪೂಜಿಸದೇ ಇದ್ದರೂ ನೀನಾಗಿ ಭಕ್ತರ ತಪ್ಪನ್ನು ಕ್ಷಮಿಸಿ ಉದ್ಧಾರ ಮಾಡಲು ಬಂದಿರುವೆ. ನನಗಾದರೋ ನಿನ್ನನ್ನು ಸ್ತೋತ್ರ ಮಾಡಲು ಬಾರದು. ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು ಎಂದು ಗದ್ಗದ ಕಂಠದಲ್ಲೇ ಹೇಳಿಕೊಂಡು ನಮಸ್ಕಾರ ಮಾಡಿ ನಿಂತಳು. ಆಗ ಸ್ವರ್ಣಗೌರಿಯು ಶರಣಾಗತಳಿಗೆ ಅನಂತ ವರಗಳನ್ನು ಕೊಟ್ಟು, ಇನ್ನು ನೀನು ನನ್ನ ಮಹಿಮೆಯಿಂದ ಪುನಃ ರಾಜನನ್ನು ಸೇರಿ ಸುಖದಿಂದಿರುವೆ ಎಂದು ಹೇಳಿ ಅಂತರ್ಧಾನಳಾದಳು. ಬಳಿಕ ರಾಜನ ಸತಿಯು ತನ್ನ ಅರಮನೆಗೆ ಬಂದು ಕಾಂತನನ್ನು ಕಂಡು ನಮಸ್ಕಾರ ಮಾಡಿದಳು. ಗೌರಿಯ ದಯದಿಂದ ಆ ರಾಜನಿಗೆ ಅವಳಲ್ಲಿ ಕನಿಕರ ಹುಟ್ಟಿ ಅವಳನ್ನು ಮೊದಲಿನಂತೆಯೇ ಪ್ರೇಮಿಸುತ್ತಿದ್ದನು. ಅಷ್ಟರಲ್ಲೇ ಸ್ವರ್ಣಗೌರಿ ವ್ರತ ಬರಲು ಭಕ್ತಿಯಿಂದ ಪೂಜೆ ಮಾಡಿ ಸಕಲ ಸೌಭಾಗ್ಯಗಳಿಂದ ಬಹುಕಾಲ ಬಾಳಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆದಳು. ಈ ವ್ರತವನ್ನು ಭಕ್ತಿಗೆ ಲೋಪವಿಲ್ಲದಂತೆ ಯಾರು ಮಾಡುವರೋ ಅಥವಾ ಕೇಳುವರೋ ಅವರೆಲ್ಲರೂ ಸಕಲ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಸ್ವರ್ಗವನ್ನು ಅನುಭವಿಸಿವರೆಂದು ಶಿವನು ತನ್ನ ಸುತನಾದ ಷಣ್ಮುಖ ನಾಮಾತ್ಮಕನಾದ ಕುಮಾರಸ್ವಾಮಿಗೆ ನಿರೂಪಿಸಿದ. ವ್ರತವನ್ನೇ ಸೂತರು ಶೌನಕಾದಿ ಋಷಿಗಳಿಗೆ ಹೇಳಿದರೆಂಬಲ್ಲಿಗೆ ಶ್ರೀಸ್ವರ್ಣಗೌರಿ ವ್ರತ ವಿಧಾನ ಕಥಾಸಹಿತವಾದ ಶ್ರೀಸ್ವರ್ಣಗೌರಿ ಪೂಜಾ ಸಮಾಪ್ತವಾಯಿತು. ಇತಿ ಶ್ರೀ ಸ್ವರ್ಣಗೌರಿ ಕಥಾ ಸಂಪೂರ್ಣಂ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.